ನಾನು ಎತ್ಕೊಳ್ಳೋದು ಫುಲ್ ಈಸಿ.
ಇವಾಗ ಅನಿಸ್ತದೆ I really miss my family ಅಂತ. ಫ್ರಿಜ್ ಇಲ್ವಲ್ಲ, ಅದಕ್ಕೆ ನಾನು ಚಟ್ನಿನ ಈ ಥರ ನೀರು ಹಾಕ್ಬಿಟ್ಟು ಒಂದು
ಏನ್ ಅನಿಸ್ತೈತೆ ಇವಾಗ ಹೇಳು?
53 ಕೆಜಿ ಅನ್ಸ್ತೈತೆ.
ತುಂಬ ಜನ ಕೇಳ್ತಾ ಇದ್ರು, ಏನಕ್ಕೆ ಸಪ್ರೇಟ್ ಆದ್ರಿ, ಏನಕ್ಕೆ ಸಪ್ರೇಟ್ ಆದ್ರಿ. ಕಾಲೆಲ್ಲ ಫುಲ್ ಇವಾಗಲೂ ಹಿಂಗೆ ಹಿಂಗೆ ಅಂತ ಇದೆ, ಜುಮ್ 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 ಅಂತ ಇದೆ, ನಡೆಯೋಕ್ಕಾಗ್ತದೆ.
ವಾರಕ್ಕೊಂದ್ಸಲ ಹುಷಾರಿಲ್ಲ ಮಂಕೊಳ್ಳೋದು, ಬೆನ್ನು ನೋವು ಅನ್ನೋದು, ಬೈಕ್ ಸುತ್ತಾಡಿ.
ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Kiran Yashu Jodi. Welcome back to my YouTube channel. ಇವತ್ತಿನ ವಿಡಿಯೋ ಏನು ಅಂತ ಆಲ್ರೆಡಿ ತಮ್ಮನೇಲಲ್ಲಿ ನೋಡಿರ್ತೀರ. ಸೊ ಏನು ಅಂತಂದರೆ, ಇವತ್ತು first day of my new home ಅಂತ ಹೇಳಿಬಿಟ್ಟು ಹೊಸ ದಿನ ಇವತ್ತು ನಮಗೆ ಒಂಥರ ಹೊಸ ಮನೆಯಲ್ಲಿ. ಸೊ ಹೇಗೆ ಸ್ಟಾರ್ಟ್ ಆಗುತ್ತೆ ಅಂತ ನೀವು ನೋಡ್ಬೋದು ಈ ವಿಡಿಯೋದಲ್ಲಿ. ಸೊ ಇವಾಗ ಜಸ್ಟ್ ಎದ್ದಿದ್ದೀವಿ, because ನಿನ್ನೆ ಫುಲ್ ಟಯರ್ಡ್ ಆಗೋಗ್ಬಿಟ್ಟಿತ್ತು. ನಾನಂತೂ ಫೋರ್ತ್ ಫ್ಲೋರ್ವರೆಗೂ ಮೇಲೆ ಹತ್ತಿ ಇಳಿದು ಹತ್ತಿ ಇಳಿದು ಲಗೇಜ್ ಎಲ್ಲ ತರೋಕ್ಕೆ ಕಿರಣ ಡ್ಯೂಟಿಗೆ ಹೋಗಿದ್ರು. ಸೊ ನಾನು ಒಬ್ಬಳೇ ತಗೊಬರೋಷ್ಟೊತ್ತಿಗೆ ಸುಸ್ತಾಯಿತು. ಹೆಲ್ಪ್ ಮಾಡಿದ್ರು ಸ್ವಲ್ಪ, ಆದರೂ ನಾನೇ ಜಾಸ್ತಿ ಮಾಡಿರೋದು. ತುಂಬ ಜನ ನೋಡಿ, ಇಷ್ಟು ಲಗೇಜ್ ಎಲ್ಲ ನಾನೇ ಎತ್ಕೊಂಬಂದಿರೋದು. ಇದು ಇಷ್ಟು ಲಗೇಜ್ ಎಲ್ಲ ಎತ್ಕೊಂಡು ಫೋರ್ತ್ ಫ್ಲೋರ್ವರೆಗೂ ಹತ್ತೋದು ಅಂದರೆ ಸುಮ್ಮನೆ ಅಲ್ಲ, ಸಿಕ್ಕಾಬಟ್ಟೆ ಸುಸ್ತಾಗುತ್ತೆ. ಕಾಲೆಲ್ಲ ಫುಲ್ ಇವಾಗಲೂ ಹಿಂಗೆ ಹಿಂಗೆ ಅಂತ ಇದೆ, ಜುಮ್ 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 ಅಂತ ಇದೆ, ನಡೆಯೋಕ್ಕಾಗದಿರೋಷ್ಟು. ಸೊ ಇವಾಗ ನಾವಿನ್ನೂ ಗ್ಯಾಸ್ ಬುಕ್ ಮಾಡಿಲ್ಲ, ತಿಂಡಿ ತಿನ್ನಬೇಕು. ಏನು ತಿನ್ನೋದು ಅಂತ ಗೊತ್ತಾಗ್ತಾ ಇಲ್ಲ. ಸೊ ಕರೆಂಟ್ ಸ್ಟವ್ ಇದೆ ಸದ್ಯಕ್ಕೆ. ಇವಾಗ ರೈಸು ಮತ್ತು ಪುಳಿಯೋಗರೆ ಗೊಜ್ಜು ಸ್ವಲ್ಪ ತೊಗೊಬಂದಿದ್ದೆ, ಅದನ್ನು ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಬನ್ನಿ ಗೈಸ್, ಮಾಡ್ಕೊಳ್ಳೋಣ ಇವಾಗ. ಸೊ ಈ ಒಂದು ವಿಡಿಯೋದಲ್ಲಿ ನೀವು first day of my new ಹೋಮಲ್ಲಿ ಹೇಗಿರುತ್ತೆ ನನ್ನ ಲೈಫ್ ಅಂತ ನೀವು ನೋಡ್ಬೋದು ಈ ವಿಡಿಯೋದಲ್ಲಿ. ಬನ್ನಿ ಹೋಗೋಣ ಇವಾಗ. ಈಗ ಸಿಂಪಲಾಗಿ ರಂಗೋಲಿನ ಹಾಕಾಯಿತು. ಸೊ ಇವಾಗ ತಿಂಡಿ ಮಾಡೋಣ ಬನ್ನಿ ಗೈಸ್. ಸೊ ಗೈಸ್, ಇವಾಗ ಪುಳಿಯೋಗರೆ ಗೊಜ್ಜು ನೋಡಿ ಇಷ್ಟು ತಂದಿದ್ದೀನಿ. ಸೊ ಹಾಗಾಗಿ ಇವತ್ತಿನ ತಿಂಡಿಗೆ ಹೆಂಗೋ ಮ್ಯಾನೇಜ್ ಮಾಡ್ಬೋದು. ಸೊ ಫಸ್ಟು ರೈಸ್ ಇಡೋಣ ಇವಾಗ. ಸೊ ಅಕ್ಕಿನೂ ಅಲ್ಲಿಂದಲೇ ಪಾರ್ಸಲ್ ಎತ್ಕೊಂಡ್ಬಂದಿದ್ದೆ. ಇವಾಗ ಎಷ್ಟು ಇಡಬೇಕು ಅನ್ನೋದೇ ಗೊತ್ತಾಗಲ್ಲ. ಲೋಟ ಇತ್ತು ಗೈಸ್, ಇದು ಒಂದು ಪಾವಿದೆ. ಸೊ ಇದ್ರಲ್ಲಿ ನಮಗೆ ಮುಕ್ಕಾಲಿಟ್ರೆ ಬೇಜಾನಾಗಿ ಹೋಗುತ್ತೆ ಅನಿಸುತ್ತೆ. ನೋಡೋಣ ಎಷ್ಟಾಗುತ್ತೆ ಏನು ಅಂತ. ಇದು ಆ್ಯಕ್ಚುಲಿ ನಾನು ಜ್ಯುವೆಲ್ರಿ ಪರ್ಚೇಸ್ ಮಾಡಿದಾಗ ಇದೆಲ್ಲ ಒಂದು ಸೆಟ್ಟು ಫುಲ್ಲು ಗಿಫ್ಟ್ ಬಾಕ್ಸಲ್ಲಿ ಕೊಟ್ಟಿದ್ರು ನನಗೆ. ಇದು ಒಂದು ಮಾತ್ರ ಉಳ್ಕೊಂಡಿದೆ. I think ಮುಕ್ಕಾಲು.
ಬೇಕಿದ.
ಇದೆ.
ಸೊ ಗೈಸ್ ನೋಡಿ, ನಮ್ಮ ಕಿರಣ್ ಅವರು ಕೂಡ ಅವಾಗವಾಗ ಕೆಲಸ ಮಾಡ್ತಾರೆ.
ಹ್ಞೂ.
ಹಿಡ್ಕೋಬೋದೀಗ? ಫಿಲ್ಟರ್ ಹಾಕಿಸ್ಕೊಳ್ಳೋವರೆಗೂ ಈ ಬಾಟ್ಲೆ ಗತಿ ನಮಗೆ ನೀರಿಗೆ ಇವಾಗ. ಗೈಸ್, ಫ್ರಿಜ್ ಇಲ್ವಲ್ಲ, ಅದಕ್ಕೆ ನಾನು ಚಟ್ನಿನ ಈ ಥರ ನೀರು ಹಾಕ್ಬಿಟ್ಟು ಒಂದು ಪಾತ್ರೆಗೆ ಇಟ್ಟಿದ್ದೆ. ಅದು ಚೆನ್ನಾಗಿದೆಯೋ ಏನೋ ಗೊತ್ತಿಲ್ಲ, ಈಗ ಓಪನ್ ಮಾಡಿ ನೋಡಬೇಕು. ಸೊ ಗೈಸ್, ಇವಾಗ ನಮಗೆ ಕರೆಂಟ್ ಸ್ಟವ್ ಇದನ್ನು ಬಿಟ್ಟು ಬಂದಿದ್ವಿ ಆ್ಯಕ್ಚುಲಿ. ಇವಾಗ ಹೆಂಗೋ ಸಿಕ್ಕೈತೆ, ಅಮ್ಮ ತಗೊಬಂದೈತೆ. ಎಸ್, ಇವಾಗ ರೈಸ್ನ ಇಟ್ಟಾಯಿತು. ಪುಳಿಯೋಗರೆ ಗಚ್ಚು ಆಲ್ರೆಡಿ ಒಗ್ಗರಣೆ ಹಾಕಿ ರೆಡಿ ಇದೆ. ಸೊ ಇದನ್ನು ಕಲಿಸ್ಕೊಂಡು ತಿನ್ನೋದಷ್ಟೇ ಇವಾಗ. ಇವಾಗ ಕಿರಣ್ಗೆ ಪಾರ್ಸಲ್ ಕೊಟ್ಟು ಕಳಿಸ್ತಾ ಇದ್ದೀನಿ ಪುಳಿಯೋಗರೆನ. ಅವ್ರಿಗೆ ಇವಾಗ ಟೈಮ್ ಇಲ್ವಂತೆ ತಿನ್ನೋಕ್ಕೆ. ತಳಿ ಸಾಕಾಗುತ್ತಾ ಅಷ್ಟು?
ಸಾಕು, ಮಧ್ಯಾಹ್ನ.
ಮಧ್ಯಾಹ್ನಕ್ಕೆ ಏನು ಮಾಡೋದು?
ಅನ್ನ ಇಲ್ಲ, ಅದಕ್ಕೆ ಅನ್ಸು ಏನೋ ಸಾಂಬಾರು.
ನಾನು ತಿನ್ನೋದು ಬೇಡವಾ?
ಏನ?
ಅದನ್ನ.
ಅದು ಪೂರ್ತಿ ಆಗ್ತದೆ ನನಗೆ.
ಹ್ಞೂ.
ಸರಿ, ತಿನ್ನು ಮಧ್ಯಾಹ್ನಕ್ಕೆ ನೋಡ್ಕೊಂಡು.
ಇವಾಗ ನಾನು ಪುಳಿಯೋಗರೆ ತಿಂತಾ ಇದ್ದೀನಿ. ಕಿರಣ್ ಬಾಕ್ಸಿಗೆ ಹಾಕಿಸ್ಕೊಂಡು ಹೋದರು, ನಾನೊಬ್ಬಳೇ ತಿಂತಾ ಇದ್ದೀನಿ. ಇವಾಗ ಅನಿಸ್ತದೆ I really miss my family ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ, ಕಿರಣ್ಗೋಸ್ಕರ, ಅವ್ನ ಕೆಲಸ, ಅವನು ಪಡ್ತಿರೋ ಕಷ್ಟಕ್ಕೋಸ್ಕರ. ತುಂಬ ಜನ ಕೇಳ್ತಾಯಿದ್ರು ಏನಕ್ಕೆ ಸಪ್ರೇಟ್ ಆದ್ರಿ, ಏನಕ್ಕೆ ಸಪ್ರೇಟ್ ಆದ್ರಿ ಅಂತ ಹೇಳ್ಬಿಟ್ಟು. ಇವಾಗ ಹೇಳ್ತಾ ಇದ್ದೀನಿ ಕೇಳಿ. ಕಿರಣ್ಗೆ ಆಫೀಸ್ ಇಲ್ಲಿರೋದು, ಕೆಲಸ ಇಲ್ಲಿರೋದು. ನಾವು ಅಲ್ಲಿಂದ ಜಾಲಹಳ್ಳಿಯಿಂದ ಇಲ್ಲಿಗೆ ಬರೋಕ್ಕೆ 2 ಅವರ್ಸ್ ಆಗ್ತಾಯಿತ್ತು. ತುಂಬ ದೂರ ಆಗ್ತಿತ್ತು. ಬೈಕಲ್ಲಿ ಟ್ರಾವೆಲ್ ಮಾಡೋಕೆ ಆಗ್ತಾನೇ ಇರಲಿಲ್ಲ, ತುಂಬ ಟ್ರಾಫಿಕ್ ಇರ್ತಾಯಿತ್ತು ಅವನಿಗೆ. ಸೊ ಹಾಗಾಗಿ ನಾವು ಮನೇನ ಶಿಫ್ಟ್ ಮಾಡಿದ್ದು ಅಷ್ಟೇ, ಬೇರೆ ಯಾವುದೇ ರೀಸನ್ ಇಲ್ಲ. ಅಷ್ಟೇ ಗೈಸ್. ನಮ್ಮ ಕಿರಣ್ ಅವರು ಇವಾಗ ಹೊರಟಾಯ್ತು. ಡುಮ್ಮು ಏನೋ ಮಾಡ್ತಿದ್ದಾರೆ. ಗೇಟ್ ಹಾಕ್ತಿದ್ದಾರೆ ಅನ್ಸುತ್ತೆ. ಆಯ್ ಹೊರಟೇ ಬಿಟ್ಟು. ಈಗ ಮನೆಯಲ್ಲಿ ನಾನು ಒಬ್ಬಳೇ ಏನು ಮಾಡುವುದು ಗೊತ್ತಾಗ್ತಿಲ್ವೇ, ಏನು ಮಾಡೋದು ಅಂತ. ಸೊ ಇದನ್ನೆಲ್ಲ ಐಟಮ್ಸ್ ಅರೇಂಜ್ ಮಾಡೋಣ ಅಂದ್ಕೊಂಡೆ. ಸೊ ಅರೇಂಜ್ ಮಾಡೋಕ್ಕೆ ಸ್ವಲ್ಪ ಆರ್ಗನೈಸರ್ಸ್ ಎಲ್ಲ ತರಬೇಕು. ಸಂಜೆ ಹೋಗೋಣ ಅಂತ ಹೇಳಿದ್ದಾರೆ ಕಿರಣ್, ಡ್ಯೂಟಿ ಎಲ್ಲ ಮುಗಿಸ್ಕೊಂಬಂದಾದ್ಮೇಲೆ. ಸೊ ಆವಾಗ ಹೋಗ್ತೀವಿ ಗೈಸ್.
ಸದ್ಯ ಇವಾಗ ನಮ್ಮ ಹತ್ರ ಏನು ಪೂಜೆ ಐಟಮ್ಸ್ ಇತ್ತು ಅದೆಲ್ಲ ನೀಟಾಗಿ ಈ ಒಂದು ಬಾಕ್ಸಲ್ಲಿ ಜೋಡಿಸ್ಬಿಟ್ಟು ತೆಗೆದಿಡ್ತಾ ಇದ್ದೀನಿ. ಈ ಥರ ಏನು ಸ್ಟ್ಯಾಂಡ್ ಇತ್ತು ಇವಾಗ ಇಲ್ಲಿ ಇಟ್ಟಿದ್ದೀನಿ ಇದನ್ನು. ಸೊ ಅಷ್ಟರಲ್ಲಿ ಸ್ವಲ್ಪ ಪೂಜೆಗೆ ಇದನ್ನೆಲ್ಲ ರೆಡಿ ಮಾಡ್ಕೊಳ್ಳೋಣ. ಈ ಒಂದು ಮೂಲೆಯಲ್ಲಿ ಇಡೋಣ ಅಂತ ಅಂದ್ಕೊಂಡಿದ್ದೀವಿ. ಇದು ಕುಬೇರನ ಮೂಲೆ ಮತ್ತು ಸೂರ್ಯನ ಕಡೆಗೆ ಈ ಕಡೆಗೆ ಮುಖ ಇಡಬೇಕು ಅಂತೆ. ಸೊ ಹಾಗಾಗಿ ಈ ಒಂದು ಪ್ಲೇಸಲ್ಲಿ ಇಡೋಣ ಅಂತ ಅಂದ್ಕೊಂಡಿದ್ದೀವಿ ಇದನ್ನು. ಸೊ ನೋಡೋಣ ಹೆಂಗಾಗುತ್ತೆ. ಸೊ ಗೈಸ್, ನಮ್ಮ ಮದುವೆ ಫೋಟೋಸ್ ಏನಿತ್ತು ಅದನ್ನು ಈ ರೀತಿ ಅರೇಂಜ್ ಮಾಡಿದ್ದೀನಿ. ಬಟ್ ಇದು ಪ್ರಾಪರಾಗಿ ಅರೇಂಜ್ ಮಾಡಿಲ್ಲ, ಸುಮ್ಮನೆ ಇರಲಿ, ಅಲ್ಲಿ ಇಲ್ಲಿ ಹಾಕಿದ್ರೆ ಒಡೆದೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಹಾಕಿದ್ದೀನಿ ಸದ್ಯಕ್ಕೆ. ಇವಾಗ ಒಂದು ಈ ಥರ ಹಾಕ್ಕೊಂಡಿದ್ದೀನಿ, ಈ ಒಂದು ಫ್ಯಾಮಿಲಿ ಫೋಟೋ ಇಲ್ಲೇ ಇರಲಿ ಅಂತ ಹೇಳ್ಬಿಟ್ಟು. ಯಾಕೆಂದರೆ ಜಾಸ್ತಿ ನಾನು ಟೈಮ್ ಸ್ಪೆಂಡ್ ಮಾಡೋದು ಅಡುಗೆ ಮನೇಲೇ ಆಗಿರೋದ್ರಿಂದ ಈ ಒಂದು ಫೋಟೋ ಇಲ್ಲೇ ಇರಲಿ, ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಆ್ಯಂಡ್ ಇದೊಂದು ಪಾಟ್ನಲ್ಲಿ ಇಟ್ಟಿದ್ದೀನಿ. ಆ್ಯಂಡ್ ಸುಮ್ಮನೆ ಎಮರ್ಜೆನ್ಸಿಗೆ ಅಂತ ಹೇಳ್ಬಿಟ್ಟು ನಾವು ಇನ್ನೂ ಸ್ಟ್ಯಾಂಡ್ ಏನೋ ತೊಗೊಂಡಿಲ್ಲ ಅಲ್ಲ, ಹಿಂಗೆ ಜೋಡಿಸ್ಕೊಂಡಿದ್ದೀನಿ. ಆ್ಯಂಡ್ ಸ್ವಲ್ಪ ಐಟಮ್ಸ್ ಇಲ್ಲಿ ಇಲ್ಲಿ ಎಲ್ಲ ಇಟ್ಕೊಂಡಿದ್ದೀನಿ. ಮತ್ತು ವಿಂಡೋ ಹತ್ರ ಈ ಥರ ಮಾಡಿದ್ದೀನಿ. ಇಷ್ಟೇ ಗೈಸ್ ಇವಾಗ ಸದ್ಯಕ್ಕೆ ನಾನು ಅರೇಂಜ್ ಮಾಡಿರೋದು. ದೇವ್ರದ್ದು ಬಂದು ಸ್ಟ್ಯಾಂಡ್ ಇದೆ ಕೆಳಗಡೆ, ಅಂದರೆ ಅದನ್ನು ನೆಲಕ್ಕೆ ಇಡೋ ಅಂಥದ್ದು. ಸೊ ಹಾಗಾಗಿ ಅಲ್ಲಿಗೆ ಇಟ್ಟಿದ್ದೀನಿ. ಫೋಟೋ ಎಲ್ಲ ಇಟ್ಟು ಅರೇಂಜ್ ಮಾಡಬೇಕು ಅದನ್ನು. ಸೊ ಗೈಸ್, ಇವತ್ತಿನ ತಿಂಡಿಗೆ ನಾನು ಪಲಾವ್ ಮಾಡ್ತಾಯಿದ್ದೀನಿ. ಇಲ್ಲೆಲ್ಲ ಫುಲ್ಲು ಮೆಸ್ ಆಗಿಬಿಟ್ಟಿದೆ. ಸೊ ಕುಕ್ಕರಲ್ಲಿ ಮಾಡ್ತಾ ಇರೋದು, ಕರೆಂಟ್ ಸ್ಟೋವಲ್ಲಿ. ಯಾರೋ ಬಂದಂಗೆ ಆಯ್ತಲ್ಲ ನೋಡಿ ಗೈಸ್, ಹೀರೋ ಥರ ರೆಡಿಯಾಗಿ ಬಂದಿರೋದು.
ಹ್ಞೂ
ಇದು ಹೆಂಗೆ ಕಾಣಿಸ್ತದೆ ನೋಡ,
ಹ್ಞೂ ಕಾಣ್ತಲ್ವಾ?
ಹೆಂಗೆ ಕಾಣಿಸ್ತಾ ಇದ್ದಾರೆ ಗೈಸ್. ಶೇಪ್ ಕೀಪ್ ಎಲ್ಲ ಮಾಡಿಸ್ಕೊ ಬಂದಿದ್ದೀರಾ. ನಗಡಿ ಒಂಚೂರು ಈ ಅಂತ.
ಇಷ್ಟ ಅಂದ್ರೆ ಕಾಡು ಮನುಷ್ಯನ ಥರ ಇದ್ನಲ್ಲ ಅದಕ್ಕೆ.
ಹೊಸ ಮನೆಗೆ ಬಂದ್ಮೇಲೆ ಹೊಸ ಲುಕ್.
ಎಲ್ಲಿ ಟೈಮೇ ಸಿಕ್ಕಿಲ್ಲ ಮನೆ, ಒಂದು ತಿಂಗಳಿಂದ ಇಲ್ಲಿ ಕೆಲಸ ತಿರ್ಗಾಡಿ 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 ಟೈಮೇ ಸಿಕ್ಕೈತೆ.
ತಿರುಗಿ ಒಂದು ರೌಂಡ್ ಹಂಗೆ. ಚೆನ್ನಾಗಿ ಕಾಣಿಸ್ತದೆ ಈಗ ಒಂಚೂರು.
ಮೇಲೆ ಹ್ಞೂ ಬಾಂಡ್ಲೆ ಎಲ್ಲ ನೀವು.
ಈಗ ಚೆನ್ನಾಗಿ ಕಾಣಿಸ್ತಾ ಇದ್ದೀರ.
ಹ್ಞೂ ನಾನು.
ಇವಾಗ ಒಂದಷ್ಟು ಸಾರಿಗಳೇನಿತ್ತು ಅದೆಲ್ಲ ಅಲ್ಲಿ ಸ್ಟೋರ್ ಮಾಡಿದ್ದೀನಿ. ಆ್ಯಂಡ್ ಈ ಬ್ಯಾಗಲ್ಲಿ, ಈ ಬ್ಯಾಗಲ್ಲಿ, ಇಲ್ಲಿ ಅಲ್ಲಿ ಎಲ್ಲ ಇದೆ. ಅದನ್ನೆಲ್ಲ ಇವೆರಡು ಕಬೋರ್ಡಲ್ಲಿ ತುಂಬಿಡಬೇಕು. ಅನ್ನಷ್ಟು ಗ್ಯಾಪ್ ಇದೆಯಲ್ಲ ಅದು ಮಾತ್ರ ಕಿರಣ್ಗೆ, ಅಲ್ಲೇ ಒಂದು ಬಟ್ಟೆ ಅಡ್ಜಸ್ಟ್ ಮಾಡಬೇಕು. ಸೊ ಇದೆರಡರಲ್ಲಿ ನನ್ನ ಬಟ್ಟೆ ಇಟ್ಕೋಬೇಕು. ಸೊ ಇನ್ನೂ ಅದೆಷ್ಟು ಬಟ್ಟೆಗಳಿದೆ ಅಂತ ನನಗೆ ಗೊತ್ತಾಗ್ತಿಲ್ಲ, ಹಿಡಿಯುತ್ತೋ ಇಲ್ವೋ ಒಂದು ಗೊತ್ತಾಗಲ್ಲ. ಹಿಂದಕ್ಕೆ ಹೋಗ್ಬಿಟ್ರೆ ಏನಾಗುತ್ತೆ, ತುದಿ ಇರೋ ಬಟ್ಟೆಗಳನ್ನೇ ಹಾಕೊಂಡು ಹಾಕೊಂಡು ಹಳೇದು ಮಾಡ್ಬಿಡ್ತೀವಿ, ಹಿಂದೆ ಅದು ಹಂಗೆ ಇದ್ಬಿಡುತ್ತೆ. ಸೊ ಅದಕ್ಕೆ ಏನು ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ. ಸೊ ಏನಾದರೂ ಮಾಡೋಣ ಇವಾಗ. ಬನ್ನಿ ಗೈಸ್, ಜೋಡ್ಸೋಣ ಬಟ್ಟೆ. ಸೊ ನಿಮ್ಗೇನಾದರೂ ಐಡಿಯಾ ಇದ್ದರೆ ಕೊಡಿ, ಹೆಂಗೆ ಬಟ್ಟೆ ಜೋಡಿಸ್ಕೊಳ್ಳೋಕ್ಕೆ ಪ್ಲ್ಯಾನ್ ಮಾಡ್ಬೋದು ಅಂತ ಹೇಳಿ.
ಕಿರಣ್ ಫ್ರೆಂಡ್ದು ಮದುವೆ ಇದೆ. ಸೊ ಹಾಗಾಗಿ ನಾವು ಮನೆಯಿಂದ ಡೈರೆಕ್ಟ್ ಪಟೇಲ್ ಅಣ್ಣನ ಜೊತೆ ಎಲ್ಲ ಹೋಗ್ತಾ ಇದ್ದೀವಿ. ಹಾಗೆ ನಾನು ರಿಟರ್ನ್ ಅಲ್ಲಿಂದ ಮದುವೆ ಮುಗಿಸ್ಕೊಂಡು ಊರಿಗೆ ಹೋಗ್ಬೇಕು. ಊರಲ್ಲಿ ಸುಗ್ಗಿ ನಡೀತಾ ಇದೆ. ಸೊ ಹಾಗಾಗಿ ಆಧಾರ್ ಕಾರ್ಡ್ ಮರ್ತು ಬಂದಿದೆ. ಆಧಾರ್ ಕಾರ್ಡ್ ಅದಕ್ಕೆ ಇನ್ನೊಂದು ಪ್ರಿಂಟ್ಔಟ್ ತೆಗೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ತೆಗೆಸ್ಕೊಂಡು ಇವಾಗ ಊರಿಗೆ ಹೊರಡ್ಬೇಕು ಗೈಸ್.
ನಾವಿವಾಗ ಮದುವೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಇಲ್ಲಿ ಫ್ರೆಂಡ್ ಮನೆಗೆ ಅಂತ ಹೇಳ್ಬಿಟ್ಟು ಬಂದಿದ್ವಿ. ಸೊ ಈ ಥರ ತೋಟ ಎಲ್ಲ ಇದೆ ಅವ್ರದ್ದು. ಸೊ ಇಲ್ಲಿ ಕರ್ಬೇವಿನ ಸೊಪ್ಪು ಸಿಕ್ತು, ಅದಕ್ಕೆ ಕಿರಣ್ ಕರ್ಬೇವಿನ ಸೊಪ್ಪು ಕುಯ್ಕೊಳ್ತಾ ಇದ್ದಾರೆ. ಒಂಥರ ಈ ತೋಟ ಮನೆ ಅಲ್ಲ ಅಂತಂದರೆ ಬೆಂಗಳೂರು ಲೈಫೇ ಬೇಡ ಅಂತ ಅನಿಸುತ್ತೆ. ಸೊ ನಿಮಗೇನು ಅನಿಸುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ. ನೋಡಿ, ಇಷ್ಟು ಕರ್ಬೇವಿನ ಸೊಪ್ಪನ್ನ ಕಿತ್ಕೊಂಡು ಬಂದ್ವಿ ಇವಾಗ. ಸೊ ಇಲ್ಲಿ ಏನೇನೋ ಇದೆ, ಬಾಳೆಗೊನೆ ಅದು ಇದು ತೆಂಗಿನ ಮರ, ತುಂಬ ಚೆನ್ನಾಗಿದೆ ಗೈಸ್. ಡುಮ್ಮು ಹಾಯ್, ಇಲ್ಲಿ ನೋಡು, ಏನು ಅನಿಸ್ತದೆ ನಿಂಗೆ ಇದೆಲ್ಲ ನೋಡಿದ್ರೆ?
ನಾನು ಬಂದು ನಿಂಗೆ ಅನಿಸ್ತಾ ಇಲ್ಲ.
ಅಲ್ಲ, ನಾನು ಹಳ್ಳಿಲಿ ಬೆಳೆದಿರೋದು, ನೀನೇ ಟೌನಲ್ಲಿ ಇದ್ದವನು ಹೇಳು.
ನಾನೇನು ಆಕಾಶ ಬೆಳೆದಿಲ್ಲ.
ಅಲ್ಲ ಕಣಮ್ಮ, ನೀನಂದ್ರೆ ಹೊರಗಡೆನೆ ಇದ್ದವನಲ್ವಾ, ಸೊ ನಿನಗೆ ಹೆಂಗೆ ಅನ್ಸ್ತದೆ ಹೇಳು? ನಾವು ತೋಟ ಗೀಟ ಎಲ್ಲ ಸುತ್ತಿರೋ ನಮ್ಮನೇಲೆಲ್ಲ ಇಲ್ಲ ನೋಡಿ.
ಮನೆ ಚಿರು ಮನೆ ಕಟ್ಕೊಂಡ ಪಟೇಲ್ ಮನೆ ಆ ಥರ 1 ಎಕರೆ ಜಾಗ ತಗೊಂಡು ಅಲ್ಲಿ ಸೆಂಟ್ರಲ್ ಮನೆ ಕಟ್ಕೊಂಡು ಸುತ್ತ ಅಡಿಕೆ ಗಿಡಕೆ ತೆಂಗು ಗಿಂಗು ಸೊಪ್ಪು ಸೆದೆ ಎಲ್ಲ ಬೆಳ್ಕೊಂಡು ತಿನ್ಬೇಕು ಅಲ್ಲೇ.
ಹಾಂ ಹಾಂ ಹ್ಞೂ ಹಾಂ ಹಾಂ <laughs> ಇದೇ ಚಂದ ಅಲ್ಲ?
ಬೆಂಗಳೂರು ಜೀವನ ಚೆನ್ನಾಗಿಲ್ಲ.
ಹಾಂ ಹ್ಞೂ ಹೌದು.
ಡೈಲಿ ಹೊಗೆ ಕುಡಿಯೋದು, ವಾರಕ್ಕೊಂದ್ಸಲ ಹುಷಾರಿಲ್ಲ ಮಂಕೊಳ್ಳೋದು, ಬೆನ್ನು ನೋವು ಅನ್ನೋದು, ಬೈಕ್ ಸುತ್ತಾಡಿ ಕಾಲು ನೋವು ಕೈ ನೋವು.
ಹ್ಞೂ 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 ಅದೆಲ್ಲ ಯಾವುದೂ ಇರಲ್ಲ. ಸೊ ಗೈಸ್, ನಾವು ಇವಾಗ ಈ ತೋಟಕ್ಕೆ ಏನಕ್ಕೆ ಬಂದಿರೋದು ಅಂತಂದರೆ, ಸೊ ಬೆಂಗಳೂರಲ್ಲಿ ನಿಮಗೆ ಗೊತ್ತು ಎಳ್ನೀರು ರೇಟ್ ಎಷ್ಟಿದೆ ಅಂತ ಹೇಳಿ. ಸೊ ಇಲ್ಲಿ ಚಿರೋರ್ ಮನೇಲಿ ಎಳ್ನೀರು ಹಾಕಿದ್ದಾರೆ. ಸೊ ಹಾಗಾಗಿ ಒಂದು ಸ್ವಲ್ಪ ಎಳ್ನೀರು ಕುಡಿಯೋಣ ಅಂತ ಬಂದಿದ್ದೀವಿ. ಹಾಗೆ ನಮ್ಮ ಕಿರಣ್ಗೆ ಎಳ್ನೀರು ಅಂತಂದರೆ ಎಷ್ಟಿಷ್ಟ ಅಂತ ಅವನ್ನೇ ಕೇಳಿ. ಟುಮು, ಎಷ್ಟಿಷ್ಟ ನಾವು ಎಳ್ನೀರು ಎಷ್ಟು ಕುಡಿತೀವಿ ಇವಾಗ?
ಒಂದು ಐದು.
ಈ ಕಡೆಗೆ ತಿರುಗಿ ಹಾಂ ಹೇಳಿ ಈಗ.
ಹ್ಞೂ ಒಂದು ಐದು ಕುಡಿತೀನಿ.
ಅಷ್ಟೇ ಸಾಕಾ?
ಬನ್ನಿ
ಸಾಕಷ್ಟೇ?
ಸಾಕಾಗ್ಲೇ ಒಂದು ಎರಡು ಕುಡ್ರೆ.
ಗಂಜಿ ಎಲ್ಲ ನನಗೆ.
ಹ್ಞೂ, ಎಲ್ಲರದು ಸೇರಿಸಿ ನೀನು ತಿನ್ಬಿಡು.
ಹ್ಞೂ ಸೊ ಗೈಸ್, ಏನಂದರೆ ನನಗೆ ಎಳ್ನೀರು ಅಷ್ಟೊಂದು ಇಷ್ಟ ಆಗಲ್ಲ, ಅದರೊಳಗಡೆ ಗಂಜಿ ಇರುತ್ತಲ್ಲ ಅದು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ನನಗೆ. ಸೊ ಹಾಗಾಗಿ ನಾನು ಅದನ್ನು ತಿಂತೀನಿ. ನಾನು ಎತ್ಕೊಳ್ಳೋದು ಫುಲ್ ಈಸಿ ಅಲ್ವಾ?
ಹ್ಞೂ,
ಹ್ಞೂ ಏನು ಅನಿಸ್ತೈತೆ ಇವಾಗ ಹೇಳು?
53 ಕೆಜಿ ಅನ್ಸ್ತೈತೆ.
ನೀಟಾಗಿ ಎತ್ಕ, ಈ ಕಡೆ ಕಾಲ ನೋಡಿಲ್ಲ, ಈ ಕಡೆ ಕಾಲು ನೀಟಾಗಿ ಇಟ್ಕೊಂಡಿಲ್ಲ ನಾನು.
ಈ ಕಡೆ ಇಲ್ಲಿ ಇಲ್ವಾ, ಇಲ್ಲಿ ಕೈಲಿ.
ನಾ ಎತ್ಕೊಳಕ್ಕೆ ಬರಲ್ಲ.